ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ, ನಮ್ಮದೇನು ವಿರೋಧ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ. ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ. ಸುಮಾರು 10-13 ವರ್ಷಗಳಾಗಿದೆ ಅದು ಗೆಜೆಟ್, I mean commission ತೀರ್ಪು ಕೊಟ್ಟು ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ. ಮತ್ತು ಪ್ರಶ್ನೆ ಇರ್ತಕ್ಕಂಥದ್ದು ಇಂಟರ್ಸ್ಟೇಟ್ ಡಿಸ್ಪ್ಯೂಟು, ಆಂಧ್ರ ಮತ್ತು ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು. ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲಲ್ಲಿ, ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಷನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ, ಅದನ್ನು ಮಾಡ್ತಾ ಇಲ್ಲ. ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ.
ಅಲ್ಲ, ಅದು ನಮ್ಮ ಶೇರ್ ಏನು ನಮ್ಮ ಶೇರ್ ಏನು ಲಾಸ್ ಆಗಲ್ವಾ ಸರ್? ಯಾಕಂದ್ರೆ ನೀವು ಹೈಟ್ ಜಾಸ್ತಿ ಮಾಡ್ಬೇಕಂತಿದ್ದೀರಿ
ನೋ ನೋ ನೋ, ನಮ್ಮ ಶೇರ್ ಜಾಸ್ತಿ ಆಗಲ್ಲ. Because height ಜಾಸ್ತಿ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಈಗ 519ರಿಂದ 524.262 ಮೀಟ್ರ್ವರೆಗೆ ಹೆಚ್ಚಿಸೋಕ್ಕೆ ಒಪ್ಕೊಂಡಿದ್ದಾರೆ.
ಸರ್, ಈಗ RCBಯ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಕುನ್ಹಾ ಅವರು ವರದಿ ಕೊಟ್ಟಿದ್ದಾರೆ, ಅಂದ್ರೆ ಪೊಲೀಸರದ್ದು ತಪ್ಪಾಗಿದೆ ಅನ್ನುವಂಥದ್ದು.
ಇಲ್ಲ, ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ.
ಓಕೆ,
ಕುನಾ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ. ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ, MLA ಎಲ್ಲ ಮಿನಿಸ್ಟ್ರುಗಳಿಗೆ. ಅವರೆಲ್ಲ ಓದ್ಕೊಬಂದು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ
ಸರ್.
ಆದ್ರೆ ಅವ್ರು ಎಕ್ಸಾಕ್ಟ್ ರೀಸನ್ ಹೇಳಿದ್ದಾರೆ ಸರ್, ಒಂದು ನಿಮಿಷ
ಅವರು
ನಿನ್ನೆ ಸುಪ್ರೀಂ ಕೋರ್ಟು ಸಾರಿ ನಿನ್ನೆ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ, SIT probe ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ.
SI ಧರ್ಮಸ್ಥಳದ ಅಪರಿಚಿತ ಶವಗಳು.
ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್.
ಈಗ ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ.
ಅದನ್ನ
ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. SIT ಮಾಡಬೇಕು ಅಂತಂದರೆ SIT ಮಾಡ್ತೀವಿ.
ಸರ್. ಈಗ ಕುನ್ಹಾ ರಿಪೋರ್ಟ್ನ ಪ್ರಕಾರ ಸರ್,
ಅಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂತೆ ಸರ್ ಕೇರಳ
SIT ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಹಾಂ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ, 10 ವರ್ಷ ಅಬ್ಸ್ಕಂಡ್ ಆಗ್ಬಿಟ್ಟಿದ್ದ. ಅವನು 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ 164 ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಅಲ್ಲ, ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿಯೇ ಮಾಡ್ತೀವಿ.
ಸರ್ ಈಗ ಕುನ್ಹಾ ಅವರ ರಿಪೋರ್ಟ್ನಲ್ಲಿ ಯಾರು ತಪ್ಪಿದೆ ಅಂತ ಹೇಳಿದ್ದಾರೆ ಸರ್? RCB ಅವರ ವಿಚಾರದಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಏನ್ ತಪ್ಪಾಗಿದೆ ಅಂತ ಹೇಳಿದ್ರು ಕುನ್ಹಾ ರಿಪೋರ್ಟ್ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ವರದಿಯಲ್ಲಿ ಏನ್ ಕೊಟ್ಟಿದ್ದಾರೆ?
ಯಾರು? ಯಾರು?
ಕುನ್ಹಾ ಅವರು ನಿಮಗೆ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಏನ್ ತಪ್ಪಾಗಿದೆ?
ಹಾಂ, ಈಗ ಪತ್ರಿಕೆಯಲ್ಲೆಲ್ಲ ಬಂದಿದೆಯಲ್ಲ, ನೀವೇ ಬರೆದಿದ್ದೀರಲ್ಲ,
ಎಲ್ಲಿ ತಪ್ಪಾಗಿದೆ? ಅಲ್ಲ ತಾವೇ ಸರ್, ಅಲ್ಲ ಯಾವ್ದೋ ಚೀಫ್ ಮಿನಿಸ್ಟರ್ ಹೇಳ್ಬೇಕಲ್ಲ
ನಿಮ್ಮ TVಯವರೇ ಎಲ್ಲ ಹೇಳಿದ್ದಾರೆ.
ಅಲ್ಲ, ಯಾವ್ದೋ ಚೀಫ್ ಮಿನಿಸ್ಟರ್ ಬಗ್ಗೆ
ನೀನು ಚೀಫ್ ಮಿನಿಸ್ಟರ್ ಇಲ್ಲಿ ನೀನು ಹೇಳಯ್ಯ, ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನಾನು ಕೇಳ್ತಾ ಇದೀಯಾ?
ಸರ್ ನೀವು ಹೇಳ್ಬೇಕು ಸರ್, ಏನಿದೆ ರಿಪೋರ್ಟ್ ಅಂತ. ಅಲ್ಲ ಅದಕ್ಕೆ ಸರ್ ಯಾರ್ದು ಪೊಲೀಸರ್ ತಪ್ಪ
ನಿಮ್ಮ ರಂಗನಾಥ್ ನಿನ್ನೆ ಎಲ್ಲ ಹೇಳ್ಬಿಟ್ಟ ಮೇಲೆ ಪುನಃ ನಾನು ಕೇಳಿದ್ರೆ
ಅಲ್ಲ, ಕರೆಕ್ಟ್ ಸರ್. ಅಲ್ಲ ನೀವು ಅಥೆಂಟಿಕೇಟೆಡ್ ನೀವು ಹೇಳ್ಬೇಕಲ್ವ ಅಂತ.
ಅಥೆಂಟಿಕೇಟೆಡ್ ಆಗಿ ನೀವು ಹೇಳಿ ಸರ್.
ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ,
ಹಾಂ ಸರ್.
ಮುಂದಿನ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ.
ಸರ್ ನಾಳೆ ಸಾಧನಾ ಸಮಾವೇಶ ಇದೆ. ಬಿಜೆಪಿದು ಬಹಳ ದೊಡ್ಡ ಮಟ್ಟದ ಟೀಕೆ ಇದೆ, ಏನು ಸಾಧನೆ ಆಗಿಲ್ಲ ಅನ್ನೋದು ಟೀಕೆಯನ್ನು ಬಿಜೆಪಿ ಮಾಡ್ತಾ ಇದೆ.
ಈಗ ಎಷ್ಟು ಕೋಟಿ?
2658 ಕೋಟಿ,
2500
658 ಕೋಟಿ.
658ಕ್ಕೆ.
658 ಕೋಟಿ. ಸುಮ್ಮನೆ ಮಾಡ್ತೀವ? BJPಯವರು ಹೇಳ್ತಾ ಇದ್ದಾರಲ್ಲ, ಅವ್ರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ? BJPಯವರು ಏನು ಮಾಡಿದ್ದಾರೆ ಹೇಳಿ ನೋಡೋಣ. ಹಾಂ, ನೀನು ಹೇಳಪ್ಪ, ಏನೇನು ಮಾಡಿದ್ದಾರೆ ಹೇಳಯ್ಯ.
ಸರ್, ಫೈನಾನ್ಷಿಯಲ್ ಅಪ್ರೂವಲ್ ಇಲ್ಲ ಅಂತ ಸರ್.
ನೀನು ಮೈಸೂರಿನಲ್ಲೇ ವಾಸ ಇದೆಯಾ, ಏನೇನು ಮಾಡಿದ್ದಾರೆ ಹೇಳಪ್ಪ ನೋಡೋಣ.
ಹ್ಞೂ ಸರ್, ಇಲ್ಲ ನಮಗೆ ಗೊತ್ತೇ ಏನು ಆ ಥರದ್ದು ಯಾವ ಮೇಜರ್ಸ್ ಇಲ್ಲ ಅವರು
ಸರ್, ನಿಮ್ಮ ಈ ಯೋಜನೆಗಳಿಗೆ ಫೈನಾನ್ಷಿಯಲ್
ಹಾಂ
ಸರ್, ನೀವು
ಅಪ್ರೂವಲ್ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಸರ್, ಯಾವ ಮೇಜರ್ಸ್ ಇಲ್ಲ.
ಅಷ್ಟೊಂದು ಸಾವಿರಾರು ಕೋಟಿ ಕೊಟ್ಟಿದ್ದೀರಿ, ಹೋದ ಸಾರಿನೂ ಕೊಟ್ರಿ, ಈಗಲೂ ಕೊಟ್ಟಿದ್ದೀರಿ.
ಹಾಂ ಹಾಂ
ಆದರೆ ಎಲ್ಲೋ ಒಂದು ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈನೇ ಹಿಡಿತಾ ಇಲ್ವಲ್ಲ ಸರ್? ಯಾಕೆ ಯಾವುದೇ ಚುನಾವಣೆಗಳಾಗಲಿ ಒಂದೊಂದಾಗಲಿ
ಈಗ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆ ಥರ ಸಾರಾಸಗಟಾಗಿ ಏನಿಲ್ಲ.
ಅಲ್ಲ, ಎಲ್ಲರೂ ಚಾಮರಾಜ
ನಮಗೆ ಎಲ್ಲ ಹಿಡ್ದೇನೆ ನಾವು ಅಧಿಕಾರ. ಈಗ ಮೈಸೂರು ನಗರದಲ್ಲಿ 2 ಗೆದ್ದಿದ್ದೀವಿ ನಾವು,
ಹೌದು, NR ಮತ್ತು ಚಾಮರಾಜ.
NR ಮತ್ತು ಚಾಮರಾಜ 2 ಗೆದ್ದಿದ್ದೀವಿ. ಹಾಗಾದ್ರೆ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತಲ? ಹಾಂ,
ಮೈಸೂರು ನಗರದಲ್ಲ ಸರ್, ನಾನು ಅರ್ಬನ್ ವೋಟರ್ಸ್ ಅಂತ ಹೇಳ್ತಾ ಇದ್ದೀನಿ.
ಸವಲತ್ತು ಕೊಡಬೇಕು ವೋಟ್ರು.
ಅರ್ಬನ್ ವೋಟರ್ಸೇ ಆಗಲಿಯಪ್ಪ, ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ. ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ?
ಬೈ ಎಲೆಕ್ಷನ್ 3 ಗೆದ್ದಿದೆ, 3
ಬೈ ಎಲೆಕ್ಷನಲ್ಲಿ 3 ಗೆದ್ದಿದ್ದೀವಿ. ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ?
ಕ್ಯಾಪಿಟಲ್ ಸಿಟಿ
ಹಾಂ, 28ಕ್ಕೆ 16 ಗೆದ್ದಿದ್ದೀವಿ.
ನಗರ ಪ್ರದೇಶ
ಸರ್, ಇದು ಶಕ್ತಿ
ಅಲ್ಲ, ಅಂದ್ರೆ
ಅಭಿವೃದ್ಧಿ ಮಾಡಬೇಕು.
ಪ್ರದರ್ಶನ ಅಂತ ಸರ್, ಇದು ಶಕ್ತಿ ಪ್ರದರ್ಶನ.
ಇದು CM ಅವ್ರದ್ದು ಶಕ್ತಿ ಪ್ರದರ್ಶನ, ಸೀಟ್ನ ಬಿಗಿ ಮಾಡ್ಕೊಳಕ್ಕೆ
ಕುರ್ಚಿಗಾಗಿ ಅಂತೇಳಿ.
ಇದು ಯಾರ ಶಕ್ತಿ ಪ್ರದರ್ಶನವೂ ಅಲ್ಲ,
ಅಂತ. ಓಕೆ,
ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು, ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ. ಯಾಕಂತಂದರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ BJPಯವರು, ಏನೂ ಮಾಡ್ತಾ ಇಲ್ಲ ಸರ್ಕಾರ, ಗ್ಯಾರಂಟಿ ಯೋಜನೆಗಳನ್ನು ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ದುಡ್ಡಿಲ್ಲದೆ ಹೋಗಿದ್ರೆ 2600 ಕೋಟಿ ಮಾಡೋಕ್ಕಾಗತ್ತಾ?
ಬರೀ ಸಿಟಿಗೆ,
ಹಾಂ,
ಸಿಟಿ
ಬರೀ ಸಿಟಿಗೆ.
ಬರೀ ಒಂದು ಸಿಟಿಗೆ.
ರೂರಲ್ ಸೇರಿ ಒಟ್ಟು 5,000 ಕೋಟಿ ಈ
ಹಾಂ
ಆದ್ರೂ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಏನೋ ಕ್ಯೂರಿಯಾಸಿಟಿ ಸರ್.
2 ವರ್ಷದಿಂದ
ಹಾಂ,
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಕ್ಯೂರಿಯಾಸಿಟಿ ಜನರಿಗೆ.
ಯಾವ
ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರಲ್ಲ
ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋ ಚರ್ಚೆ ಬಗ್ಗೆ.
ಯಾರು ಅವ್ರನ್ನೇ ಯಾರು ಹೇಳಿದ್ದಾರೆ ಅವ್ರನ್ನ ಕೇಳಬೇಕು ನೀನು.
ನಿಮ್ಮ ಪಾರ್ಟಿಯವ್ರು ಹೇಳಿರೋದು.
ನಮ್ಮ ಪಾರ್ಟಿಯವರು ಆಗ್ಲೂ ಕೂಡ ನನಗೆ ಹೇಳಿಲ್ವಲ್ಲ ಏನು ಕ್ರಾಂತಿ ಅಂತ.
ಅಲ್ಲ, ಅದೇ ಕ್ಯೂರಿಯಾಸಿಟಿ ಸರ್ ಜನಕ್ಕೆ ಏನು ಆ ಥರ.
ನೀನೇ ಕೇಳೋ, ನೀನು ಕೇಳೋ ಅವ್ರಿಗೆ.
ಸರ್, ಈಗ
ಸರ್, ಬೆಂಗಳೂರಲ್ಲಿ 40 ಶಾಲೆಗಳಿಗೆ ಬಾಂಬ್ ಬೆದರಿಕೆಯನ್ನು ಹಾಕಿದ್ದಾರೆ. ಇಂಥ ಪ್ರಕರಣಗಳು ಜಾಸ್ತಿ
ಅದಕ್ಕೆ ಗೊತ್ತಾಯಿತು ನನಗೆ ಬೆಳಿಗ್ಗೆ 40 ಅದು ಹುಸಿ ಬಾಂಬ ಏನೋ ಅಂತ ನೋಡಿ ಅಂತ ಹೇಳಿದ್ದೀನಿ ಪೊಲೀಸ್ನವರು.
ಹಾಂ ಸರ್, ಶಾಲೆಗಳಿಗೆ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತದೆ ಸರ್. ಇಮೇಲ್ ಕಳ್ಸೋದು, ಫೋನ್ ಮಾಡುವಂಥದ್ದು ಅಂತ ಅವ್ರಿಗೆ.
ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ.
ಹಾಂ ಸರ್.
ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ,
ಫಾಲ್ಸ್
ಸುಳ್ಳು ಹೇಳೋದು, ಆಮೇಲೆ ಪ್ರಚೋದನೆ ಮಾಡೋದು, ಇಂಥವಕ್ಕೆಲ್ಲ ಕಾನೂನು ತರ್ತಾ ಇದ್ದೀವಿ ನಾವು.
ಬಿಜೆಪಿ ಅವರು ದಿಢೀರ್ನೆ
ಸರ್, ಈಗ
ಮೇಟ ಈಗ ಕ್ಷಮೆ ಯಾಚಿದೆ ಸರ್ ನಿಮ್ದು.
ದಲಿತರ ವಿಚಾರ ಕೈ ಎತ್ಕೊತಾರೆ ಸರ್.
ಧರ್ಮಸ್ಥಳದ ಪ್ರಕರಣದಲ್ಲಿ ದೂರುದಾರನ ಹೊಸ ಬಂಧಿಸಬೇಕಾಯಿತು, ಮತ್ತೆ ಅವನು ಹೇಳಿದ ತಕ್ಷಣ ಕ್ರಮ ಜರುಗಿಸ್ಬೇಕಾದ್ರೆ ಅದು ಯಾವ್ದು ಪೊಲೀಸ್ನವ್ರು ಮಾಡ್ತಾ ಇಲ್ಲ ಅಂತೇಳಿ ಗೋಪಾಲ್ ಗೌಡ್ರು ಹೇಳಿದ್ದಾರೆ ಸರ್.
ಏನಂತ
ಅಂದ್ರೆ ದೂರುದಾರನ ಬಂದು ವಶ
ಅಲ್ಲ ಸರ್, ಕಂಪ್ಲೇಂಟ್ ಆಧಾರದ ಮೇಲೆ ಇಷ್ಟೊತ್ತಿಗೆ ಯಾರನ್ನಾದ್ರೂ ಅರೆಸ್ಟ್ ಮಾಡಬೇಕಾಗಿತ್ತು, ಯಾನ್ ಆಕ್ಷನ್ ತಗೊಂಡಿಲ್ಲ ಅಂತ.
ಅಲ್ಲ, ಅವನು
ಕಾನೂನು ರೀತಿ ಮಾಡ್ಬೇಕಲ್ರಿ, ಕಾನೂನು ಬಿಟ್ಟು ಮಾಡೋಕ್ಕಾಗತ್ತಾ?
ಅಂದ್ರೆ ಪೊಲೀಸ್ನವ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ
ಎತ್ತೀತು ಅಂದ್ರೆ ಕೋಟೆ ಕಟ್ಟು ಅಂತಾರದ? ನಮ್ಮಲ್ಲಿ ಎತ್ತಿ ಈಯಲ್ಲ,
ಹೌದು, ಎಲ್ಲ
ಕರು ಹಾಕಲ್ಲ ಅದು. ಎತ್ತಿ ಕರು ಹಾಕ ಎತ್ತೀತು ಅಂತ, ಎತ್ತೀತು ಕೋಟೆ ಕಟ್ಟಿ ಅಂತಂದ್ರೆ ಕಟ್ಬಿಡೋದ?
ಸರ್.
ನಾವು ಮಾಡ್ತೀವಿ, ಕಾನೂನು ರೀತಿ ಮಾಡ್ತೀವಿ.
ಈಗ ಬಿಜೆಪಿ ಸರ್, ಬಿಜೆಪಿ ಅವರಿಗೆ ದಲಿತರ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ.
ಸರ್, ಮೇಟ ನಿಮ್ಮ ಕ್ಷಮೆ ಯಾಚಿದೆ ಸರ್ ಸಾಮಾಜಿಕ ಮಾಧ್ಯಮ.
ಖರ್ಗೆ ಅವರ ವಿಚಾರದಲ್ಲಿ ಪ್ರಧಾನಮಂತ್ರಿ ಹೆಸರನ್ನು ಸೂಚಿಸಿ ಅನ್ನುವಂಥ ಮಾತು Sir.
ಅವ್ರು ಖರ್ಗೆ ಅವರು ಏನಾಗಿದ್ದರು?
AICC president
AICC President ಆಗಿದ್ದಾರೆ ಇವರು.
president.
ಇದನ್ನು ಹೇಳ್ತಾ ಇರೋರು ಯಾರು?
ಬಿಜೆಪಿಯವರು,
BJPಯವರು. BJP ಅಲ್ಲ, ವಿಜೇಂದ್ರ.
ಅದೇ ವಿಜೇಂದ್ರ ರಾಜ್ಯಾಧ್ಯಕ್ಷ.
ಅವ್ನು ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷ ಸದ್ಯ ಪ್ರಕಾಶ್ಗೆ ಅಧ್ಯಕ್ಷಗಿರಿನ. ಹಾಂ,
ನಾವು ರಾಷ್ಟ್ರಪತಿ ಮಾಡಿದೀವಿ ಅಂತಾರೆ ಸರ್.
ಈಗ ಪ್ರಧಾನಮಂತ್ರಿ ಇದ್ದಾರಲ್ಲಪ್ಪ, ಅದನ್ನು ಸೆಳು ಕಾಸು ಕೊಡಲಿ.
Yes sir.
ನೀವು ಘೋಷಣೆ ಮಾಡಕ್ ರೆಡಿ ಇದ್ದೀರಾ ಸರ್?
ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ.
ಸುಪ್ರೀಂ ನಮ್ಮ AICC.
AICC Congress ಮಾತ್ರ ಸಂವಿಧಾನಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥದ್ದು, not BJP.